Making of an officer, IAS or IPS, ಆ ಪ್ರಾಸೆಸ್ ಹೇಗಿರುತ್ತೆ, ಟ್ರೈನಿಂಗ್ ಹೇಗಿರುತ್ತೆ?
ನಮ್ಮ ಪ್ರಿಪ್ರೇಷನ್ ಹೇಗಿರಬೇಕಂದ್ರೆ ಆಸ್ಟ್ರೇಲಿಯನ್ ಟೀಮ್ ಥರ ಇರಬೇಕು. ಕಾಂಪ್ಲಿಕೇಟೆಡ್ ಇಂಗ್ಲೀಷ್ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅವರು ಈ ಥರ ಒಂದು ಸ್ಮಾಲ್ ಸ್ಮಾಲ್ ಇಶ್ಯೂಸಿಂದ, ಸ್ಮಾಲ್ ಸ್ಮಾಲ್ ಕೆಲಸಗಳಿಂದ, ಸಣ್ಣ ಸಣ್ಣ ಕೆಲಸಗಳಿಂದ ಸ್ಟಾರ್ಟ್ ಮಾಡಿ ಅವರು ನೆಕ್ಸ್ಟ್ ಹೋಗ್ಬೋದು. ಸಿವಿಲ್ ಸರ್ವಿಸ್ ಆಗಲಿಲ್ಲ ಅಂದರೆ ಅದು ಅಂತ್ಯ ಅಲ್ಲ, ಆಗಿದೆ ಅಂದರೆ ಎಂಡ್ ಅಲ್ಲ. ನಾನು I am also middle class ಇದರಿಂದ ಬಂದಿದೆ. ಮೇಯ್ನ್ ಆಗಿ ಕೆಲವು ಕೋರ್ ಪಾಯಿಂಟ್ಸ್ ನೋಡ್ತಾರೆ ಅನ್ನಿಸ್ತದೆ ನನಗೆ. ಫಾರ್ ಎಕ್ಸಾಂಪಲ್, ಸುಳ್ಳು ಹೇಳಬಾರ್ದು, ಅದು ಮೇಯ್ನ್ ಇಂಟಿಗ್ರಿಟಿ ಅಂತಾರೆ.
ಹಾಯ್ ಫ್ರೆಂಡ್ಸ್, Masth Magaa.comನ Free Speech ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Amar Prasad. ನಮ್ಮ ಜೊತೆಗೆ ಒಬ್ಬ ಯುವ IPS officer Shivaprakash Devaraju ಅವರಿದ್ದಾರೆ. ಸ್ನೇಹಿತರೆ, ಭಾರತ ಒಂದು ಯುವ ದೇಶ, ಕರ್ನಾಟಕ ಒಂದು ಯುವ ರಾಜ್ಯ, Masth Magaa.com ಕೂಡ ಒಂದು ಯುವ ಚಾನಲ್. ನಮ್ಮ ವೀಕ್ಷಕರಲ್ಲೂ ಕೂಡ ಹೆಚ್ಚಿನ ಜನ ಯೂತ್ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಎಕ್ಸಾಮಿನೇಷನ್ಗಳಿಗೆ ಪ್ರಿಪೇರ್ ಆಗ್ತಿರೋ ಯೂತ್ ಇದ್ದಾರೆ. ಹೀಗಾಗಿ ಸ್ನೇಹಿತರೆ, Shivaprakash Devaraj ಅವರ ಜರ್ನಿ ಇದೆಯಲ್ಲ, ಅದು ಮೋಟಿವೇಶನ್ ಆಗುತ್ತೆ, ಇನ್ಸ್ಪಿರೇಷನ್ ಆಗುತ್ತೆ. ಅದರಲ್ಲೂ ಕೂಡ ಕೇವಲ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿರೋರು ಮಾತ್ರ ಅಲ್ಲ, IPS ಆಗಬೇಕು, IAS ಆಗಬೇಕು, PSI ಆಗಬೇಕು ಅಂತ ಪ್ರಿಪೇರ್ ಆಗ್ತಿರೋರು ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದರಲ್ಲಿ ಮೂರು ಮೂರು ಬಾರಿ UPSC ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ತಾರೆ. ಯಾಕೆ ಮೂರು ಮೂರು ಸಲ? ಏನು ಒಂದು ಸಲ ಮಾಡೋದೇ ದೊಡ್ಡ ಅಗ್ನಿ ಪರೀಕ್ಷೆ ಅಂತ ಹೇಳ್ತಾರಲ್ಲ, Shivaprakash Devaraj ಅವರು 3 ಸಲ UPSC ಎಕ್ಸಾಮನ್ನು ಯಾಕೆ ಕ್ರ್ಯಾಕ್ ಮಾಡ್ತಾರೆ, ಅವರ ಇಂಟೆನ್ಷನ್ ಏನಾಗಿರುತ್ತೆ, ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮೊದಲಿಗೆ ಒಂದು ಇಂಟ್ರಡಕ್ಷನ್ ನಾನು ಕೊಟ್ಬಿಡ್ತೀನಿ ಇವರ ಹಿನ್ನೆಲೆಗೆ ಸಂಬಂಧಪಟ್ಟ ಹಾಗೆ. Shivaprakash Devaraju ಅವರು ಅವರ ಕುಟುಂಬ ಎಲ್ಲ ನೋಡೋದಾದರೆ ತೆಲಂಗಾಣದ ವಾರಂಗಲ್ನವರು. ಆದರೂ ಕೂಡ ಈ ಎಲ್ಲ IAS IPSಗಳು ಯಾವ ರೀತಿ ಎಲ್ಲಿ ಕೆಲಸ ಮಾಡ್ತಾರೋ, ಅಲ್ಲಿನ ಲ್ಯಾಂಗ್ವೇಜನ್ನು ಎಷ್ಟು ಚೆನ್ನಾಗಿ ಕಲಿತಾರೋ, ಇವರು ಕೂಡ ಅದ್ಭುತವಾಗಿ ಕನ್ನಡ ಮಾತಾಡ್ತಾರೆ. ಕನ್ನಡವನ್ನು ಓದೋಕ್ಕೂ ಕೂಡ ಇವರು ಕಲ್ತಿದ್ದಾರೆ. ಇವರ ಎಜುಕೇಷನ್ ಆಗಿರೋದು ಸ್ಕೂಲಿಂಗ್ ವಾರಂಗಲ್ನಲ್ಲಿ ಆಯಿತು, BTech ಹೈದರಾಬಾದ್ನಲ್ಲಿ ಮಾಡಿದ್ರು, IIT ಮದ್ರಾಸ್ನಲ್ಲಿ ಇವರು MTech ಮಾಡಿದ್ರು. Is an IITian. ಸಾಮಾನ್ಯವಾಗಿ IITiನ್ಗಳಂದ ತಕ್ಷಣ ಅವರಿಗೆ ಈ ವಿದೇಶಗಳಲ್ಲಿ ಮಿಲಿಯನ್ ಮಿಲಿಯನ್ ಡಾಲರ್ ಕೈ ಬೀಸಿ ಕರೆಯುತ್ತೆ, ಅಮೇರಿಕ ಕಾಯ್ತಾ ಇರುತ್ತೆ ಅವ್ರನ್ನ ತೆಕ್ಕೆಗೆ ಹಾಕ್ಕೊಳ್ಳಿಕ್ಕೆ. ಬಟ್ ಅದೆಲ್ಲವನ್ನ ಬಿಟ್ಟು ಇವರು UPSC ಕಡೆ ಗಮನವನ್ನು ಕೊಟ್ಟರು. ಇವರೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಮೂಲತಃ. ಸಿವಿಲ್ ಸರ್ವಿಸಸ್ ಜರ್ನಿಗೆ ಬಂದರೆ ಇವರು 2011ರಲ್ಲಿ UPSC ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ತಾರೆ, ಇಂಟರ್ವ್ಯೂ ತನಕ ಹೋಗಿರ್ತಾರೆ. 2012ರಲ್ಲಿ ಪಾಸ್ ಮಾಡ್ತಾರೆ ಕಂಪ್ಲೀಟಾಗಿ, 141ನೇ ರ್ಯಾಂಕ್ ಬರುತ್ತೆ. IRSನಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ. ಬಟ್ ಇವರು ಮತ್ತೊಮ್ಮೆ 2014ರಲ್ಲಿ ಸಮಾಧಾನ ಇಲ್ಲದೆ ಇನ್ನೊಂದ್ಸಲಿ ಪ್ರಯತ್ನವನ್ನು ಪಟ್ಟು 114ನೇ ರ್ಯಾಂಕನ್ನು ಪಡ್ಕೊಂಡು IPS ಆಗ್ತಾರೆ, ಇಂಡಿಯನ್ Police ಸರ್ವಿಸ್. ಕರ್ನಾಟಕದಲ್ಲಿ ಇವರ ವೃತ್ತಿಜೀವನ ಆರಂಭ ಆಗುತ್ತೆ.
ಪ್ರೊಬೇಷನ್ಸ್ ಅವಧಿಯಲ್ಲಿ ಇವರು ಹಾಸನದಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಯಾದಗಿರಿಯ ಶೋರಾಪುರ್ನಲ್ಲಿ ASP ಆಗಿ, ಆನಂತರ ಮಂಡ್ಯ, ಉತ್ತರ ಕನ್ನಡ, ಗದಗ್ನಲ್ಲಿ SP ಆಗಿ, ಜಿಲ್ಲಾ Police ವರಿಷ್ಠಾಧಿಕಾರಿಯಾಗಿ, ಆನಂತರ DCP north ಆಗಿ ಬೆಂಗಳೂರಲ್ಲಿ ಈ ಎಲ್ಲ ಸರ್ವಿಸ್ ಮಾಡಿದ ಬಳಿಕ ಪ್ರೆಸೆಂಟ್ ಇವರು DCP South Traffic Bangalore City ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಇವರ ಇಂಟ್ರೊಡಕ್ಷನ್. ಇವರಿಗೆ ನನ್ನ ಮೊದಲ ಪ್ರಶ್ನೆ, ಮೂರ್ ಮೂರು ಸಲ IPS ಇದು UPSCಯನ್ನ ಯಾಕೆ ನೀವು ಪ್ರಯತ್ನ ಪಟ್ರಿ? ಒಂದ್ಸಲಿ ಪಾಸ್ ಆಗೋದೇ ದೊಡ್ಡ ತಪಸ್ಸು ಅಂತ ಹೇಳ್ತಾರೆ, ಯಾಕೆ ಮೂರು ಸಲ?
ಅಂದರೆ ಫಸ್ಟ್ 2011ರಲ್ಲಿ ಇಂಟರ್ವ್ಯೂ ಬರ್ತಿದ್ದೆ. 2012ರಲ್ಲಿ ಬರ್ತಿದ್ದಾಗ ನನಗೆ 141 ರ್ಯಾಂಕ್ ಬಂತು.
ಓಕೆ.
ಸೊ ಆವಾಗ IRS IT income ಟ್ಯಾಕ್ಸಲ್ಲಿ ನಾನು ಜಾಯ್ನ್ ಆಗಿದ್ದೇನೆ. ಟ್ರೈನಿಂಗಲ್ಲಿದ್ದೆ. ಟ್ರೈನಿಂಗ್ ಮಾಡ್ತಾ ಮತ್ತೊಮ್ಮೆ ಅಟೆಂಪ್ಟ್ ಮಾಡಿದ್ದೆ, ಟಾಪ್ 100 ರ್ಯಾಂಕ್ ಬರುತ್ತಂತ. ನೆಕ್ಸ್ಟ್ ಟೈಮ್ 114 ರ್ಯಾಂಕ್ ಬಂತು. ಆ್ಯಂಡ್ ಅದರಲ್ಲಿ IPS Karnataka cadre allot ಆಗಿದೆ.
ಓಕೆ.
ಸೊ ಜನರಲ್ ಆಗಿ ನಾವು IAS ಅಥವಾ IPS reach ಆಗುವವರೆಗೆ ನಾವು ಅಟೆಂಪ್ಟ್ಸ್ ಮಾಡ್ತಾ ಇರ್ತೀವಿ. ಸೊ ಇದರಲ್ಲಿ ನಾನು ಮೂರು ಸಲ ಬರ್ತಿದ್ದೇನೆ.
IPS ಯಾಕೆ? IAS ಇರುತ್ತೆ, IFS ಇರುತ್ತೆ, IRS ಇರುತ್ತೆ, ಬೇರೆ ಬೇರೆ ಥರದ ಅಪಾರ್ಚುನಿಟೀಸ್ ಇರುತ್ತೆ. ನೀವು IPSನೇ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಆ್ಯಕ್ಚುಲಿ 2012ರಲ್ಲಿ ನಾವು ಎಕ್ಸಾಮ್ ಬರ್ತಿದ್ದಾಗ 141 ರ್ಯಾಂಕ್ ಬಂತು. ಸೊ ಆವಾಗ ಕೂಡ ಆ್ಯಕ್ಚುಲಿ ನನಗೆ IPS ಬರ್ತಿದ್ದ, ಬಟ್ ಆವಾಗ IPS ತೊಗೊಳ್ಲಿಲ್ಲ ನಾನು. ಬಟ್ ಲೇಟರ್ ನೆಕ್ಸ್ಟ್ ಟೈಮ್ ಬರ್ತಿದ್ದಾಗ 114 ರ್ಯಾಂಕ್ ಬಂತು, ಆವಾಗ IPS ಬಂತು. ಮೇಯ್ನಾಗಿ ನಮ್ಮ ಫಾದರ್ ಇದ್ದಾಗ, ಅವರಿದ್ದಾಗ ಅವ್ರಿಗೆ IPS ತುಂಬ, ಅಂದರೆ ನಮಗೆ, ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ನನಗೆ ಸರ್ವೀಸಲ್ಲಿ ಬರೋ ಮುಂಚೆ ಆ್ಯಕ್ಚುಲಿ ಸರ್ವೀಸ್ ಬಗ್ಗೆ ಅಷ್ಟು ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ ಆ್ಯಕ್ಚುಲಿ ಯಾರು ಎಕ್ಸಾಕ್ಟ್ ಏನು ನಡೀತದೆ ಸರ್ವೀಸಲ್ಲಿ, ಏನಿರ್ತದೆ ಅಂತ. ಬಟ್ IPS ಅನ್ನೋದು ಹಿಂಗಿಂಗಿದೆ ಅಂತ ನಾನು ನೋಡಿದ ತಕ್ಷಣ ಭಾಳ ಅಟ್ರಾಕ್ಟ್ ಆಗಿದ್ದೇನೆ, IPS ಆಗಬೇಕು ಅಂತ. ಸೊ ಆ ಇದರಲ್ಲಿ ನಾನು IPS ತಗೊಂಡಿದ್ದೆ.
ಈ ಜರ್ನಿ ಹೇಗಿರುತ್ತೆ ಈಗ? ಒಬ್ಬ ಸಾಮಾನ್ಯ ಹುಡುಗ ಡಿಗ್ರಿ ಆಗುತ್ತೆ ಅಥವಾ ಮಾಸ್ಟರ್ ಡಿಗ್ರಿ ಆಗುತ್ತೆ, ಅದಾದ ಬಳಿಕ ಈ ಸಿವಿಲ್ ಸರ್ವಿಸಸ್ನ ಕನಸನ್ನು ಕಾಣೋರು ಕೋಟ್ಯಂತರ ಜನ ಇದ್ದಾರೆ ಭಾರತದಲ್ಲಿ. ಕೆಲವರಿಗೆ ಮಾತ್ರ ಅವಕಾಶ ಸಿಗುತ್ತೆ. ಹೇಗೆ ತಯಾರಾಗ್ತಾರೆ, ಹೇಗೆ ತಯಾರಾಗಬೇಕು, ಸಕ್ಸಸ್ ಫಾರ್ಮುಲಾ ಏನು?
ಸಕ್ಸಸ್ ಫಾರ್ಮುಲಾಕ್ಕಿಂತ ಒಂದು ಸಕ್ಸಸ್ ಜರ್ನಿ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಹೇಳಿದಂಗೆ ಸಿವಿಲ್ ಸರ್ವೀಸಸ್ ಅನ್ನೋದು ಭಾಳಷ್ಟು ಕಾಂಪಿಟೇಷನ್ ಇರುವಂಥ ಎಕ್ಸಾಮ್. ಸೊ ಇದರಲ್ಲಿ ಮೇಯ್ನ್ ಮೂರು ಸ್ಟೇಜಸ್ ಇರ್ತವೆ ಅಂದರೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ವಿಷಯ. Preliminary examination, main examination and interview ಅಂತ ಮೂರು ಭಾಗಗಳಿರುತ್ತವೆ. ಸೊ ಇದರಲ್ಲಿ ಎಟ್ ಎನಿ ಸ್ಟೇಜ್ ನಾವು ಫೇಲ್ ಆದರೂ ಮತ್ತೆ ನಾವು ಪ್ರಿಲಿಮ್ಸಿಂದ ಸ್ಟಾರ್ಟ್ ಮಾಡಬೇಕು. ಸೊ ಇದಕ್ಕೆ ಏನಂದರೆ ಒಂದು 1 ಮಂತ್ ಅಥವಾ 2 ಮಂತ್ಸು ಕಷ್ಟಪಟ್ಟು ಇದು ಅಚೀವ್ ಮಾಡುವಂಥ ಎಕ್ಸಾಮ್ ಅಲ್ಲ. So at least 1.5 year ನಮಗೆ ಡೆಡಿಕೇಟೆಡ್ ಆಗಿ ನಮಗೆ ಎಫರ್ಟ್ ಬೇಕಾಗ್ತದೆ, ಕನ್ಸಿಸ್ಟೆಂಟ್ ಎಫರ್ಟ್. ಸೊ ಕನ್ಸಿಸ್ಟೆಂಟ್ ಅಂದರೆ ಒಂದು ದಿನ ಜಾಸ್ತಿ ಓದಿ ಒಂದು ದಿನ ಕಡಿಮೆ ಓದೋದಲ್ಲ, ಕನ್ಸಿಸ್ಟೆಂಟ್ ಆಗಿ ನಾವು ಲಾಸ್ಟ್ ಅಂದರೆ ಪ್ರಿಲಿಮ್ಸ್ ನೋಟಿಫಿಕೇಷನ್ ಬರ್ತಿದ್ದಾಗೆ ಇಂಟರ್ವ್ಯೂ ಆಗುವವರೆಗೆ ನಾವು ಕಂಟಿನ್ಯೂಯಸ್ ಆಗಿ ಅದನ್ನು ಓದ್ತಾ ಇರಬೇಕು. ಸೊ ಅದು ಸ್ವಲ್ಪ ಎಫರ್ಟ್ ಇರುವಂಥ ಒಂದು ಪ್ರಾಸೆಸ್ ಅದು.
ಓಕೆ, ಎಫರ್ಟ್ ನಾವು ಎಲ್ಲರೂ ಹಾಕ್ತಿದ್ದೀವಿ, ನಾವು ಹಾಕ್ತಿದ್ದೀವಿ ಅಂತ ಹೇಳ್ತಾರೆ. ಸರಿಯಾದ ರೀತಿಯಲ್ಲಿ ಎಫರ್ಟ್ ಹಾಕೋದು ಹೇಗೆ? ಓದೋದು ಸರಿ, ಕರೆಕ್ಟಾಗಿರೋ ಒಂದು ಮೆಥಡ್ ಯಾವುದು ಅಂತ ತುಂಬ ಇರುತ್ತೆ ಓದೋಕ್ಕೆ. ಕೆಲವೊಂದ್ಸಲಿ ಲಕ್ ಫ್ಯಾಕ್ಟರ್ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ ಒಂಚೂರು.
ಅಂದರೆ ಈಗ ನನ್ನ ವೈಯಕ್ತಿಕವಾಗಿ ನಾನು ಹೇಳಬೇಕಂದ್ರೆ, ಅಂದರೆ ನಾನು ಬರೆದಿದ್ದು ಆಲ್ಮೋಸ್ಟ್ 10-12 ಇಯರ್ಸ್ ಆಗಿದೆ. ಆವಾಗಿಂದ ಈವರೆಗೆ ಎಕ್ಸಾಮಲ್ಲಿ ಚೇಂಜ್ ಇದೆ, ಕಾಂಪಿಟಿಷನ್ ಇನ್ನೂ ಜಾಸ್ತಿ ಆಗಿದೆ, ಎಲ್ಲ ಚೇಂಜಸ್ ಆಗ್ತಾ ಇದೆ.
ಹೌದು ಹೌದು.
ಬಟ್ ಕೆಲವು ವಿಷಯಗಳು ನನ್ನ ವೈಯಕ್ತಿಕವಾಗಿ ನಾನು ಇಟ್ಕೊಂಡಿದ್ದೇನೆಂದರೆ, you are your best judge ಅಂತಾರೆ. ಅಂದರೆ ನಿಮ್ಮ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿರುತ್ತದೆ ಅಂತ. ಸೊ ನೀವು ಇಲ್ಲಿ ನಿಮ್ಮದು ಸ್ಟ್ರಾಂಗ್ ಪಾಯಿಂಟ್ಸ್ ಏನು, ನಿಮ್ಮದು ವೀಕ್ ಪಾಯಿಂಟ್ಸ್ ಏನು, ನೀವು ಎಲ್ಲಿ ಎಫರ್ಟ್ ಜಾಸ್ತಿ ಮಾಡಬೇಕಾಗ್ತದೆ, ಎಲ್ಲಿ ಕಡಿಮೆ ಮಾಡಬೇಕಾಗ್ತದೆ ಅಂತ ನಮಗೆ ಗೊತ್ತಾಗತ್ತೆ, ಓದಿದವರಿಗೆ ಗೊತ್ತಾಗತ್ತೆ. ಅದೇ ರೀತಿಯಾಗಿ ನಮ್ಮ ಹತ್ತಿರ ಇರುವಂಥ ಫ್ರೆಂಡ್ಸ್ ಇರ್ಬೋದು, ಕ್ಲೋಸ್ ಸರ್ಕಲ್ ಅಂದರೆ ಲೈಕ್ ಮೈಂಡೆಡ್, ನಮಗೆ ಅವರು ಪ್ರಿಪ್ರೇಷನ್ ಮಾಡೋರು, ಸೀರಿಯಸ್ ಪ್ರಿಪ್ರೇಷನ್ ಮಾಡೋರು ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ಯಾರಾದರೂ ಟ್ಯೂಟರ್ಸ್ ಅಥವಾ ಯಾರಾದರೂ ಎಲ್ಡರ್ಸ್, ಯಾರಾದರೂ ಸೀನಿಯರ್ಸ್ ಹೆಲ್ಪ್ ಮಾಡ್ತಾಯಿದ್ರೆ ಅವ್ರ ಕಡೆಯಿಂದ ನಾವು ಫೀಡ್ಬ್ಯಾಕ್ ತಗೊಳ್ತಾ ನಾವು ಎಫರ್ಟ್ ಹಾಕ್ತಾ ಇರಬೇಕು. ಸೊ ಬೇಸಿಕಲಿ ನಾವು ಎಕ್ಸಾಮ್ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಂಡಿದ್ರೆ ಆ ಡೈರೆಕ್ಷನಲ್ಲಿ ಹೋಗದೆ, ಅಂದರೆ ನೀವು ಹೇಳಿದರು ಎಫರ್ಟ್ ಮಾಡ್ತಾರೆ, ನಿಜ, ನೀವು ಹೇಳಿದ್ದು ನಿಜ, ಭಾಳಷ್ಟು ಜನ ಭಾಳ ಎಫರ್ಟ್ ಮಾಡ್ತಾರೆ, ಆದರೆ ಕೆಲವ್ರಿಗೆ ಮಾತ್ರ ದುಡ್ಡು ಖರ್ಚು ಮಾಡ್ಕೊತಾರೆ, ಎಫರ್ಟ್ ಮಾಡ್ತಾರೆ, ಬಹಳ ಸ್ಯಾಕ್ರಿಫೈಸಸ್ ಮಾಡ್ತಾರೆ ಇದ್ರ ಬಗ್ಗೆ ಎಕ್ಸಾಮ್ಗೋಸ್ಕರ.
ತುಂಬ ದುಡ್ಡು ಖರ್ಚು ಮಾಡ್ಕೊತಾರೆ.
ಬಟ್ ಅದೇ ನಾವು ಒಂದು ಡೈರೆಕ್ಷನಲ್ಲಿ ಅದನ್ನು ಹೋಗಿದ್ರೆ ಆ ಏನಿದೆ ಪ್ರಿಪ್ರೇಷನ್ ಈಸಿ ಆಗುತ್ತೆ. ಆ ಡೈರೆಕ್ಷನ್ ಹೇಗೆ ಗೊತ್ತಾಗುತ್ತೆ ಅಂದರೆ ಎಕ್ಸಾಮ್ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತದೆ. ಸೊ ಸಿವಿಲ್ ಸರ್ವಿಸಸ್ ನೋಟಿಫಿಕೇಷನ್ ಅಂತಿರುತ್ತೆ, ಅದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತಾರೆ ಸಿಲೆಬಸ್ ಜೊತೆ. ಆ್ಯಕ್ಚುಲಿ ಒಬ್ಬ ಕ್ಯಾಂಡಿಡೇಟ್ ಸಿವಿಲ್ ಸರ್ವೀಸಸಲ್ಲಿ ನಾವು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಅದು ನಾವು ಮನಸ್ಸಲ್ಲಿ ಇಟ್ಕೊಂಡು ಅಟ್ the same time ನಮ್ಮ ಭಾಳ ಹತ್ತಿರವರು, ಕ್ಲೋಸ್, ನಮಗೆ ಪಾಸಿಟಿವ್ ಗೈಡೆನ್ಸ್ ಕೊಟ್ಟಿದ್ದವರ ಸಹಾಯ ತಗೊಂಡು ನಾವು ಅದನ್ನು ಕಂಟಿನ್ಯೂ ಮಾಡಿದರೆ 100% ಸಕ್ಸಸ್ ಆಗುತ್ತೆ.
ನಿಮ್ಮ ಮೆಥಡ್ಸ್ ಏನಾಗಿತ್ತು ಬ್ರೀಫಾಗಿ ಹೇಳಿದೆ, ಯಾಕೆ ಪ್ರತಿಯೊಬ್ಬರದ್ದು ಬೇರೆ ಬೇರೆ ಮೆಥಡ್ಸ್ ಇರ್ಬೋದು. ನೀವು ಮೂರು ಮೂರು ಸಲ ಅದನ್ನು ಮಾಡಿದವ್ರು ಆಗಿರೋದ್ರಿಂದ ನಿಮ್ಮ ಹತ್ರ ಕೇಳಬೇಕು ಅನ್ನಿಸ್ತಾ ಇದೆ. ಒಬ್ಬ ಯಂಗ್ ಆಫೀಸರ್ ಆಗಿರೋದ್ರಿಂದ ನಿಮ್ಮ ಮೆಥಡ್ ಏನಾಗಿತ್ತು UPSC ಅನ್ನು ಕ್ರ್ಯಾಕ್ ಮಾಡೋಕ್ಕೆ, ಅದನ್ನು ಆ ಎಕ್ಸಾಮನ್ನು ಡಿಫೀಟ್ ಮಾಡೋಕ್ಕೆ ನಿಮ್ಮ ಫಾರ್ಮುಲಾ ಅಥವಾ ನಿಮ್ಮ ಮೆಥಡ್ ಏನಾಗಿತ್ತು? ಯಾವ ಥರ ಓದಿದ್ರಿ ನೀವು?
ಮೇಯ್ನಾಗಿ ಹೇಳಬೇಕಂದ್ರೆ ಒಂದು ಮೂರು ಭಾಗಗಳಲ್ಲಿ ಹೇಳ್ಬೋದು. ಅಂದರೆ ಎಂಟೈರ್ ಪ್ರಿಪ್ರೇಷನು, ಒಂದು ನ್ಯೂಸ್ ಪೇಪರ್ ಓದೋದು ಅಥವಾ ಕರೆಂಟ್ ಇವೆಂಟ್ಸ್ ಓದೋದು, ಇನ್ನೊಂದು ಸಿಲೆಬಸ್ ಓದೋದು, ಇನ್ನೊಂದು ಜನರಲ್ ಆನ್ಸರ್ ರೈಟಿಂಗ್ ಮಾಡೋದು. ಮೂರು ಭಾಗಗಳಿರ್ತವೆ. ಸೊ ಅಗೇನ್ ನಂದು ಸ್ಟ್ರಾಟಜಿ ಏನಿತ್ತು ಅಂದರೆ, ನಾನು ಏನು ಓದಿದ್ರೂ ಕೂಡ ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿ ಓದಿ, ಅಂದರೆ ಅನವಶ್ಯವಾಗಿ ವಿಷಯಗಳು ಓದೋಕ್ಕಿಂತ ನಮ್ಮ ಸಿಲೆಬಸ್ಗೆ ಏನು ಸಂಬಂಧ ಇದೆ, ನಾವು ಏನು ಓದಬೇಕು. ಯಾಕೆಂದರೆ ಇದರಲ್ಲಿ ಮೇಯ್ನಾಗಿ ಸಿವಿಲ್ ಸರ್ವಿಸಲ್ಲಿ ಸಿಲೆಬಸ್ ಇರಲ್ಲ.
ಹ್ಮ್
ಈಗ ನಾವು ಬೇರೆ ಏನು ಎಕ್ಸಾಮ್ ತಗೊಂಡಿದ್ರು ಯಾವುದೊಂದು ಈ ಬುಕ್ ಇರುತ್ತದೆ, ಈ ಬುಕ್ಕಲ್ಲಿ ನಮಗೆ ಕ್ವೆಶನ್ಸ್ ಬರುತ್ತೆ ಅಂತ.
ಇಷ್ಟರಲ್ಲಿ ಬರುತ್ತೆ. ಹಾಂ.
ಸಿವಿಲ್ ಸರ್ವಿಸ್ ಅನ್ನೋ ಜನರಲ್ ನಾಲೆಡ್ಜ್, ಜನರಲ್ ಅವೇರ್ನೆಸ್ ಅನ್ನೋದು ಅದು ಅನ್ಲಿಮಿಟೆಡ್, ಏನಾದರೂ ಅವರು ಕೇಳ್ಬೋದು.
ಹ್ಮ್
ಸೊ ಅಂಥ ಇದರಲ್ಲಿ ನಾವು ಸಿಲೆಬಸ್ ಅಂದರೆ ಏನು ಎಕ್ಸ್ಪೆಕ್ಟ್ ಮಾಡ್ತದೆ, ಅಗೇನ್ ನಾವು ಒಂದು ಸಿವಿಲ್ ಸರ್ವೆಂಟ್ ಆಗಿ ಗವರ್ನಮೆಂಟ್ ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ಹೇಗೆ ಇರಬೇಕು ಅನ್ನೋದು ನಾವು ಒಂದು ಬೇಸ್ ಆಗಿ ಇಟ್ಕೊಂಡಿದ್ರೆ ಅದನ್ನು ಓದ್ತಾ ಸಿಸ್ಟಮೆಟಿಕ್ ಆಗಿ, ಜಾಸ್ತಿ ಎಫರ್ಟ್ ಅಲ್ಲ, ಕಡಿಮೆ ಎಫರ್ಟ್ ಅಲ್ಲ, ಸಿಸ್ಟಮ್ ಕಾನ್ಸ್ಟೆಂಟ್ ಆಗಿ ಎಫರ್ಟ್ ಹಾಕೊಂತ ಒಂದು ನೋಟ್ಸನ್ನು, ನಮ್ಮ ನೋಟ್ಸನ್ನು ಪ್ರಿಪೇರ್ ಮಾಡ್ತಾ ಇದ್ದರೆ I think ಅದು ಲಾಸ್ಟ್ವರೆಗೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ನೋಟ್ಸು ಪ್ರಿಪೇರ್ ಮಾಡಿದರೆ ಅದೇನಾಗುತ್ತೆ, ನಮ್ಮ ಅನಾಲಿಸಿಸ್ ಗೊತ್ತಾಗುತ್ತೆ ಮತ್ತು ಆನ್ಸರ್ ರೈಟಿಂಗು ಇದಾಗುತ್ತೆ.
ಹ್ಮ್ ಹ್ಮ್
ಭಾಳಷ್ಟು ಜನ, ನಾನು SP ಆಗಿ ಮಾಡ್ತಿದ್ದಾಗ ಕೂಡ ಭಾಳಷ್ಟು ಹುಡುಗರು ನನ್ನ ಹತ್ರ ಬರ್ತಾಯಿದ್ರು. ಎಸ್ಪೆಷಲಿ ಸರ್, ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀನಿ ಸರ್, ನಮಗೆ ಸಾಧ್ಯ ಇದೆಯಾ, ಹೇಗೆ ಇದು ಮಾಡಬೇಕು, ಇನ್ನು ಇಂಗ್ಲೀಷ್ ಬೇಸಿಕ್ಸ್ ನಮ್ಗೆ ಅಷ್ಟು ಗೊತ್ತಿಲ್ಲ ಅಂತ.
ಹ್ಮ್
ನಾನು ಅವ್ರಿಗೆ ಎರಡೇ ಎರಡು ಟಿಪ್ಸ್ ಹೇಳ್ತಿದ್ದೆ. ಒಂದು, ನ್ಯೂಸ್ ಪೇಪರಲ್ಲಿ ಸಿಂಪಲ್ ಸಿಂಪಲ್ ಇಂಗ್ಲೀಷಲ್ಲಿ ಇದು ಮಾಡಿ, ಯಾಕೆಂದರೆ ಕಾಂಪ್ಲಿಕೇಟೆಡ್ ಇಂಗ್ಲೀಷ್ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ.
ಓಕೆ.
ಅದು ಬರೆದಿದ್ರು ಕೂಡ ಅದೇನು ವ್ಯಾಲ್ಯೂ ಇರಲ್ಲ.
ಹ್ಮ್
ಸಿಂಪಲ್ ಇಂಗ್ಲೀಷ್ ನಾವು ಓದಿದ ಒಂದು ಆರ್ಟಿಕಲ್ ಫಸ್ಟ್ ಕಷ್ಟ ಆಗುತ್ತೆ ಸ್ವಲ್ಪ, ಎಸ್ಪೆಷಲಿ ಕನ್ನಡ ಮಾಧ್ಯಮ ಇರ್ಬೋದು, ನಮ್ಮ ಕಡೆ ತೆಲುಗು ಮಾಧ್ಯಮದವರು ಕಷ್ಟ ಆಗುತ್ತೆ ಫಸ್ಟ್ ಫಸ್ಟ್.
ಹ್ಮ್ ಹ್ಮ್
ಬಟ್ ಅದೇನಂದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸಣ್ಣ ಸಣ್ಣ ಪ್ಯಾರಾಗ್ರಾಫ್ಗಳು, ಸಣ್ಣ ಒಂದು ಲೈನ್ ಎರಡು ಲೈನಿಂದ ಸ್ಟಾರ್ಟ್ ಮಾಡಿ ಡೈಲಿ, ಬಟ್ ಡೈಲಿ ಮಾಡಬೇಕು.
ಪ್ರಾಕ್ಟೀಸ್ ಮಾಡಬೇಕು. ಹ್ಮ್ ಹ್ಮ್
ಡೈಲಿ 1 ಇಯರ್ವರೆಗೆ ಅದನ್ನು ಮಾಡ್ತಾ ಹೋದರೆ, ಅಂದರೆ ಕಾಂಪ್ರಹೆನ್ಷನ್ ಅಂತಾರೆ, ಅಂದರೆ ಒಂದು ಏನು ದೊಡ್ಡ ಆರ್ಟಿಕಲ್ ಓದಿ ನಮ್ಮ ಭಾಷೆದಲ್ಲಿ ಅದ್ರ ಬಗ್ಗೆ ಸಾರಾಂಶ ಬರೆಯೋದು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಆಲ್ ಇಂಡಿಯಾ ರೇಡಿಯೋ ಒಂದಿದೆ. ಆಲ್ ಇಂಡಿಯಾ ರೇಡಿಯೋ ನ್ಯೂಸ್ ಭಾಳ ಸಿಂಪಲ್ ಸುಲಭ ಲ್ಯಾಂಗ್ವೇಜಲ್ಲಿ ಇರ್ತದೆ. ಅದು ಕನ್ನಡದಲ್ಲಿ ಇರ್ತದೆ, ಇಂಗ್ಲೀಷಲ್ಲಿ ಇರ್ತದೆ, ತೆಲುಗು, ಹಿಂದಿ ಎಲ್ಲ ಲ್ಯಾಂಗ್ವೇಜಲ್ಲಿ ಇರ್ತದೆ.
ಹ್ಮ್
ಅದು ತುಂಬ ಚೆನ್ನಾಗಿರ್ತದೆ. ಅದು ಜಸ್ಟ್ ನಾವು ಅದನ್ನು ಕೇಳಿ ಅದ್ರ ಪ್ರಕಾರ ನಾವು ಸಾರಾಂಶ ಬರುತ್ತಾ ಡೈಲಿ ಡೈಲಿ ಟಾಪಿಕ್ ವೈಸ್ ನಾವು ಸಾರಾಂಶ ಇದು ಮಾಡ್ಕೊತ ಹೋದರೆ ಫಸ್ಟ್ ಏನು ಅನಿಸ್ತದೆ, ಇದು ಭಾಳ ಸಿಲ್ಲಿ ಅನಿಸ್ತದೆ, ಇಷ್ಟು ದೊಡ್ಡ ಎಕ್ಸಾಮ್ಗೆ ನಾವು ಇಷ್ಟು ಸಣ್ಣ ಸಣ್ಣ ವಿಷಯಗಳು ಮಾಡಬೇಕಾ ಅಂತ.
ಹ್ಮ್
ಬಟ್ ಆ್ಯಕ್ಚುಲಿ ಅದು ಲಾಸ್ಟ್ ಮೂಮೆಂಟಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ನೋಟ್ಸ್ ಏನಿದೆ, ಒಂದು 3-4 ದೊಡ್ಡ ದೊಡ್ಡ ಬುಕ್ಸ್ ನಾವು ನೋಟ್ಸ್ ಮಾಡಿದ್ವಿ ಅಂದರೆ ರಿವಿಷನ್ಗೆ ಈಸಿ ಆಗುತ್ತೆ. ನಾವು ಯಾಕೆಂದರೆ ನಾವು ಬರೆದಿದ್ದು ನಾವು ಇರೋದ್ರಿಂದ ನಮಗೆ ಎಕ್ಸಾಕ್ಟ್ ಒಂದು ಫೋಟೋಗ್ರಫಿ ಮೆಮರಿ ಥರ ಅದು ರೆಕಾರ್ಡ್ ಆಗುತ್ತೆ ನಮ್ಮ ಬ್ರೈನಲ್ಲಿ. ಸೊ ನನ್ನ ಸ್ಟ್ರಾಟಜಿ ಹಾಗಿತ್ತು, ಎನಿಥಿಂಗ್ ನಾವು ನೋಟ್ಸ್ ಪ್ರಿಪೇರ್ ಮಾಡ್ತಿದ್ದೆ ನಾನು. ಇನ್ಫ್ಯಾಕ್ಟ್ ಮೊನ್ನೆವರೆಗೆ ಇತ್ತು ಆ ನೋಟ್ಸ್ ನನಗೆ ನನ್ನ ಹತ್ರ, ಆಲ್ಮೋಸ್ಟ್ 3-4 ಇಯರ್ಸ್ ಬ್ಯಾಕ್ವರೆಗೆ.
ಓಕೆ.
ಒಂದು ಆವಾಗ ಪ್ರಿಪೇರ್ ಮಾಡಿದ ಒಂದು 7-8 ನೋಟ್ಸು ನೀಟಾಗಿ ಒಂದೊಂದು ಒಂದೊಂದು ಸಣ್ಣ ಸಣ್ಣವಾಗಿ ಇದು ಮಾಡ್ಕೊತ ಒಳ್ಳೆ ನೋಟ್ಸ್ ರೆಡಿಯಾಗಿದೆ. ಸೊ ಯಾರು ಫಸ್ಟಿಂದ ಅಂದರೆ ಯಾರಿಗೆ ಬೇಸ್ ಇರಲ್ಲ, ಇದು ಬಗ್ಗೆ ಸ್ಟಾರ್ಟಿಂಗ್ ಇದೆ, ಅವರು ಈ ಥರ ಒಂದು ಸ್ಮಾಲ್ ಸ್ಮಾಲ್ ಇಶ್ಯೂಸಿಂದ, ಸ್ಮಾಲ್ ಸ್ಮಾಲ್ ಕೆಲಸಗಳಿಂದ, ಸಣ್ಣ ಸಣ್ಣ ಕೆಲಸಗಳಿಂದ ಸ್ಟಾರ್ಟ್ ಮಾಡಿ ಅವರು ನೆಕ್ಸ್ಟ್ ಹೋಗ್ಬೋದು.
ಅದರಲ್ಲಿ ಈಗ ಸಬ್ಜೆಕ್ಟ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕಾಗತ್ತೆ, ಅದು ಬಿಟ್ಟರೆ ಕರೆಂಟ್ ಅಫೇರ್ಸ್ ಇರುತ್ತೆ. ಯಾವುದು ಡಿಫಿಕಲ್ಟ್? ಸಬ್ಜೆಕ್ಟ್ಗಳನ್ನು ನಾವು ಆನ್ಸರ್ ಮಾಡೋದು ಈಸಿಯರಾ ಅಥವಾ ಈ ಕರೆಂಟ್ ಅಫೇರ್ಸ್ ಈಸಿಯರಾ? ಯಾವುದು ಸುಲಭ ಆಗುತ್ತೆ, ಯಾವ್ದ್ರ ಕಡೆ ಜಾಸ್ತಿ ಎಫರ್ಟ್ ಹಾಕಬೇಕಾಗತ್ತೆ
ಈಸಿಯರ್ ಅಂದರೆ ಅದು ಈಗ ಆ ದಿವಸ ಆ ವರ್ಷ ಹೇಗೆ ಪೇಪರ್ ಬರುತ್ತೆ ಅನ್ನೋದ್ ಪ್ರಕಾರ ಇರ್ತದೆ.
ಕಂಪೇರ್ ಮಾಡಿದಾಗ?
ಅಂದರೆ ಈಸಿ, ಡಿಫಿಕಲ್ಟ್ ಎಲ್ಲ ಡಿಫಿಕಲ್ಟೇ ಆ್ಯಕ್ಚುಲಿ, ಎರಡೂ ಡಿಫಿಕಲ್ಟೇ ಇರ್ತದೆ.
ಓಕೆ ಓಕೆ,
ಬಟ್ ಸ್ವಲ್ಪ ಕಂಪೇರ್ ಮಾಡಿದರೆ ಆಪ್ಷನಲ್ is better. ಯಾಕೆಂದರೆ ಆಪ್ಷನಲಲ್ಲಿ ನಮಗೆ ಸಿಲೆಬಸ್ ಇರ್ತದೆ.
ಸಿಲೆಬಸ್ ಒಳಗಡೆ ಓದ್ಕೊಬೇಕು. ಹಾಂ,
ಸೊ ನಂದು ಫಾರ್ ಎಕ್ಸಾಂಪಲ್ ಜಿಯೋಗ್ರಫಿ, ಆಂಥ್ರಪಾಲಜಿ ಎರಡಿತ್ತು.
ಹ್ಞೂ,
ಸೊ ನಮಗೆ ಏನೇನು ಓದಬೇಕು ಅಂತ ಅಟ್ಲೀಸ್ಟ್ ಗೈಡ್ಲೈನ್ಸ್ ಇರುತ್ತವೆ.
ಹೌದು ಹೌದು.
ಈ ಇಷ್ಟು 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 ಈ ಟಾಪಿಕ್ಸಲ್ಲಿ ನಮಗೆ ಈ ಕ್ವಶನ್ಸ್ ಬರುತ್ತೆ ಅಂತ.
ಹ್ಞೂ,
ಸೊ ಅಗೇನ್ ಅದರಲ್ಲಿ ಕೂಡ ಹಾಗೆ ಈಚ್ ಆ್ಯಂಡ್ ಎವ್ರಿ ಟಾಪಿಕ್ ಮೇಲೆ ನಾವು ಒಂದು ಥರ ನೋಟ್ಸ್ ಥರ ಇದು ಮಾಡಿಕೊಂಡು ಪ್ರತಿ ಟಾಪಿಕ್ ಕವರ್ ಆಗದಂತೆ. ಸೊ ಒಂದು ಉದಾಹರಣೆ ನಾನು ಆಲ್ವೇಸ್ ಎಲ್ಲರಿಗೆ ನಾವು ಡಿಸ್ಕಸ್ ಮಾಡ್ತಿದ್ದಾಗ ಕೂಡ ಎಲ್ಲರಿಗೆ ಹೇಳಿದ ಒಂದು ವಿಷಯ ಏನಂದರೆ, ನಮ್ಮ ಪ್ರಿಪ್ರೇಷನ್ ಹೇಗಿರ್ಬೇಕಂದ್ರೆ ಆಸ್ಟ್ರೇಲಿಯನ್ ಟೀಮ್ ಥರ ಇರಬೇಕು.
ಓಕೆ
ಅಂದರೆ ಪ್ರತಿ ಒಂದು ಆಸ್ಪೆಕ್ಟ್ ನಾವು ಕವರ್ ಮಾಡಬೇಕು.
ಓಕೆ.
ಅಂದರೆ ಯಾವುದು ಬಿಡಬಾರದು ನಾವು, ಅಷ್ಟು ಪ್ರಿಪರೇಷನ್ ಆಗಿ.
ಹ್ಞೂ,
ನೀವು ನೋಡಿರ್ಬೋದು, ಆಸ್ಟ್ರೇಲಿಯಾ ಟೀಮ್ ಅವರು ಒಂದು ಮ್ಯಾಚಕ್ಕೆ ಹೋಗೋ ಮುಂಚೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ಪಕ್ಕಾ ಆಗಿ ಪ್ರಿಪೇರ್ ಆಗಿ ಬರ್ತಾರೆ.
ಮೊನ್ನೆ ನೋಡಿ ವರ್ಲ್ಡ್ ಕಪ್ ಫೈನಲಲ್ಲಿ ಫೋಟೋ ತಗೊಂಡು ಹೋಗಿದ್ರು ಪಿಚ್ದು. ಫೈನಲಿ ಪಿಚ್ನ ಚೆನ್ನಾಗಿ ರೀಡ್ ಮಾಡಿದ್ದು ಆಸ್ಟ್ರೇಲಿಯನ್ ಕ್ಯಾಪ್ಟನ್ ಆಗಿತ್ತು.
ಹೌದು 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 ಬ್ಲ್ಯಾಕ್ ಸಾಯಿಲ್ ಇದೆ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ. ಸೊ ಅದರಿಂದ ಇದಾಗತ್ತೆ ಅಂತ ಯಾರಿಗೂ ಗೊತ್ತಾಗಿಲ್ಲ. ಸೊ ಆ ಥರ ಪ್ರತಿ ಒಂದು
ರೋಹಿತ್ ಶರ್ಮಾ ಹೇಳಿದ್ರು, ನಾನಾಗಿದ್ದರೆ ಇದೇ ಡಿಸಿಷನ್ ತಗೊಳ್ತಾ ಇದ್ದೆ ಅಂತ ಹೇಳಿ.
ಸೊ ಅವ್ರದ್ದು ಪ್ರಿಪ್ರೇಷನ್ ಹಾಗೆ. ನಮ್ಮ ಇದು ಸಿವಿಲ್ ಸರ್ವಿಸ್ ಅಂತಲ್ಲ, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ. Because competitive exam ಅನ್ನದ ತಕ್ಷಣ ಮೇಯ್ನ್ ಆಗಿ ಇರುವುದೇನೆಂದರೆ ನಾವು ಕಂಪೀಟ್ ಮಾಡ್ತಾ ಇದ್ದೀವಿ ಬೇರೆಯವ್ರ ಜೊತೆ, ನಮಗೆ ಕಾಂಪಿಟಿಷನ್ ಇದೆ. ಸೊ ಅದರಲ್ಲಿ ನಾವು ಮುಂದೆ ಹೋಗಬೇಕು ಅಂದರೆ ಸ್ವಲ್ಪ ನಮಗೆ ಒಂದು ಸ್ಪೆಷಾಲಿಟಿ ಇರಬೇಕು, ವಿಶಿಷ್ಟತೆ ಇರಬೇಕು.
ಹ್ಮ್ ಹ್ಮ್
ಸೊ ಅದು ಏನು ಅಂದರೆ ಸಿಸ್ಟಮೆಟಿಕ್ ಆಗಿ ನಾವು ಪ್ರಿಪ್ರೇಷನ್ ಮಾಡಿದರೆ ಎಲ್ಲ ಕವರ್ ಆಗುತ್ತೆ. ಸೊ ಅದು ನನ್ನ ಸ್ಟ್ರಾಟಜಿ ಇತ್ತು.
ಓಕೆ, ಈಗ ಒಂದು ಸ್ವಲ್ಪ ಸೀರಿಯಸ್ ವಿಚಾರ ಇದು. ಕೋಟ್ಯಂತರ ಯಂಗ್ಸ್ಟರ್ಸ್ ಕೆಲವ್ರು ಏನು ಮಾಡ್ತಾರೆ, ತಮ್ಮ ಜೀವನದ ತುಂಬ ಟೈಮ್ನ ಕೊಟ್ಬಿಡ್ತಾರೆ. ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ. ಕೆಲವ್ರಿಗೆ ಆಗ್ಬಿಡುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಲಾಸ್ಟಿಗೆ ಅವರು ಹತಾಶರಾಗಿ ಏನೇನೋ ಹೆಜ್ಜೆಗಳನ್ನು ಇಡೋದು ನಾವು ನೋಡಿದ್ದೀವಿ, ಏನೇನೋ ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ಕೈಗೊಳ್ಳೋದು ಕೂಡ ನೋಡಿದ್ದೀವಿ. ಅಂಥವ್ರಿಗೆ ಏನು ಹೇಳೋದು? ಒಬ್ಬ ವ್ಯಕ್ತಿ ತನಗೆ ಇದಕ್ಕೆ ತಾನು ನನಗಿದು ಆಗುತ್ತಾ ಇಲ್ವಾ ಅಂತ ಅರ್ಥಕೊಳ್ಳೋದು ಹೇಗೆ? ಸಮ್ಟೈಮ್ಸ್ ಏನಾಗುತ್ತೆ, ಓಕೆ ನಾನು ಇಷ್ಟು ಎಫರ್ಟ್ ಹಾಕಿದ್ರೆ ಆ ಕಡೆ ದಾಟ್ಬಿಡ್ಬೋದು, ಆಗುತ್ತೆ ನನಗೆ ಅಂತ ಅನಿಸುತ್ತೆ. ಯಾವಾಗ ಇಲ್ಲಿ ಇದರಲ್ಲಿ ಅದನ್ನು ಕಂಡುಹಿಡಿಯೋದು ಹೇಗೆ, ನಮಗೆ ಆಗುತ್ತಾ ಇಲ್ವಾ ಅನ್ನೋದನ್ನು ಫೈಂಡ್ ಔಟ್ ಮಾಡೋದು ಹೇಗೆ? ಇನ್ನೊಂದು, when to stop. Okay, better ನಾನು ಇದನ್ನು ನಿಲ್ಲಿಸಿ ಬೇರೆ ಏನಾದರೂ ಮಾಡ್ತೀನಿ, ಆ ಡಿಸಿಷನ್ಗೆ ಬರೋದು ಎಲ್ಲಿ? ಇದು ಎರಡೂ ಕೂಡ ತುಂಬ ಇಂಪಾರ್ಟೆಂಟ್.
ಸೊ ತುಂಬ ಒಳ್ಳೆ ಕ್ವಶನ್ ಆ್ಯಕ್ಚುಲಿ. ಬಟ್ ಯಾವಾಗ ಯಾರಿಗೆ ಬರುತ್ತದೆ ಅಂದರೆ, ಯಾವಾಗ ನಮಗೆ ಗೊತ್ತಾಗುತ್ತೆ ಬರುತ್ತೆ ಅನ್ನೋದು ಆನ್ಸರ್ ಇಲ್ಲ.
ಹ್ಮ್
ಆ್ಯಕ್ಚುಲಿ ಯಾರಾದರೂ ನಮಗೆ ಸಿವಿಲ್ ಸರ್ವಿಸಸ್ ನನಗೆ ಇಷ್ಟು ರ್ಯಾಂಕ್ ಬರುತ್ತೆ ಅಂತ ಅವ್ರು ಹೇಳಿದರು ಅಂದರೆ ಅದು ಭಾಳ ಅದು ಸರಿ ಇಲ್ಲ.
ಹ್ಮ್
ಯಾಕೆಂದರೆ ನಾನು ಹೇಳಿದಂಗೆ 3 ಸ್ಟೇಜಸ್ ಇದೆ. ಮೇನ್ಸ್, ಇದು ಮೇನ್ಸ್ ಮತ್ತು ಆನ್ಸರ್ ರೈಟಿಂಗ್ ಇದೆ. ಎಷ್ಟು ಮಾರ್ಕ್ಸ್ ಬರ್ತವೆ ಅಂತ ಆಬ್ಜೆಕ್ಟಿವ್ ಥರ ಅಲ್ಲ. ಅವ್ರ ಆಬ್ಜೆಕ್ಟಿವ್ ಅಂದರೆ ಇಷ್ಟು ಮಾರ್ಕ್ಸ್ ನಾವು ಕೌಂಟ್ ಮಾಡಿ ಓಕೆ ಪಕ್ಕ 90 ಬರುತ್ತೆ, 100 ಬರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಇದರಲ್ಲಿ ಆನ್ಸರ್ ರೈಟಿಂಗ್ ಇರೋದ್ರಿಂದ, ಸಬ್ಜೆಕ್ಟಿವ್ ಇರೋದ್ರಿಂದ ನಮಗೆ ಎಕ್ಸಾಕ್ಟ್ಲಿ ಎಷ್ಟು ಮಾರ್ಕ್ಸ್ ಅವ್ರು ಕೊಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಬಟ್ ಆ ಕಾನ್ಫಿಡೆನ್ಸ್ ಇರುತ್ತೆ, ಅಟ್ಲೀಸ್ಟ್ 70% ಕಾನ್ಫಿಡೆನ್ಸ್ ಇದೆ ನನಗೆ ಆಗತ್ತೆ ಅದಿದೆ ಅಂದರೆ. ನೀವು ಹೇಳಿದ್ದು ಕರೆಕ್ಟ್. ನಾನು I am also middle class ಇದರಿಂದ ಬಂದಿದೆ. ಎಕನಾಮಿಕ್ ಸೆಕ್ಯೂರಿಟಿ ನೋಡ್ಕೋಬೇಕಾಗ್ತದೆ. ನಾವು ಪ್ರಿಪ್ರೇಷನ್ ಆಗಿ ಆ್ಯಕ್ಚುಲಿ ರೂಮ್ ತಗೊಂಡು ಸಿಟಿಯಲ್ಲಿ ಇರುವುದು, ಊಟಕ್ಕೆ ಅದಕ್ಕೆ ಭಾಳಷ್ಟು ಇದಾಗುತ್ತೆ, ಖರ್ಚಾಗತ್ತೆ. ಸೊ ಇದೆಲ್ಲ ಓದಿ ಎಫರ್ಟ್ ಇರುತ್ತದೆ.
12 12 ಗಂಟೆ, 14 ಗಂಟೆ ಓದೋದು, ಈ ಥರದ್ದೆಲ್ಲ ಇರುತ್ತೆ.
ಬಟ್ ಅದೇ ನಾವು ನನ್ನ ವೈಯಕ್ತಿಕವಾಗಿ ನಾನು ಅದಕ್ಕೆ ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಪ್ರಿಪೇರ್ ಮಾಡಿದ್ದೆ. ಸೊ that ನನಗೇನಂದರೆ ಫೈನಾನ್ಷಿಯಲ್ ಆಗಿ ನನ್ನನ್ನು ನಾನು ಸಪೋರ್ಟ್ ಮಾಡ್ಕೋಬೇಕು.
ಓಕೆ. ಹ್ಮ್
ಪೇರೆಂಟ್ಸಿಂದ ಹೆಲ್ಪ್ ಇತ್ತು, ಆ ಎಲ್ಲ ಹೆಲ್ಪ್ ಇದ್ದರೂ ಕೂಡ ಏನಂದರೆ ನೀವು ಎಲ್ಲರೂ ಹುಡುಗರು ಯೋಚನೆ ಮಾಡುವಂಥ ಪಾಯಿಂಟೇ ಇದು, ಬರಲಿಲ್ಲ ಅಂದರೆ ಹೇಗೆ?
ಹ್ಮ್
ಸೊ ಇದು ಬರಲಿಲ್ಲ ಅಂದರೆ ಅಫ್ಕೋರ್ಸ್ ಒಂದೇನಂದರೆ ಇದು ಅಂತ್ಯ ಅಲ್ಲ, ಇದು ಸಿವಿಲ್ ಸರ್ವಿಸಸ್ ಆಗಲಿಲ್ಲ ಅಂತ ಕಡಿಮೆ ಅಲ್ಲ ಅಷ್ಟೇ.
ಹ್ಮ್ ಹಲವು ದಾರಿಗಳಲ್ಲಿ ಒಂದು ದಾರಿ. ಹಾಂ,
ಸಿವಿಲ್ ಸರ್ವಿಸ್ ಆಗಲಿಲ್ಲ ಅಂದರೆ ಅದು ಅಂತ್ಯ ಅಲ್ಲ, ಆಗಿದೆ ಅಂದರೆ ಎಂಡ್ ಅಲ್ಲ, ಅದು ಎಂಡ್ ಅಲ್ಲ. ಈಗ ಆಗೋಗಿದೆ, ಈಗ ಎಲ್ಲ ನಾವೇನು ಮಾಡೋಕ್ಕಾಗಲ್ಲ, ಆ ಥರ ಕೂಡ ಇಲ್ಲ. ಸೊ ಯಾರಿಗೆ ಆಗಲಿಲ್ಲ, it is ಅನುಭವ, ಅನುಭವ ಥರ ನೋಡ್ಕೋಬೇಕು. ಇದೊಂದು ಅನುಭವ ಆಗಿದೆ ನಮಗೆ, ದೇಶದ ಬಗ್ಗೆ ಎಲ್ಲ ಇಂಟರ್ನ್ಯಾಷನಲ್ ಇದ್ರ ಬಗ್ಗೆ ನಮಗೆಲ್ಲ ಗೊತ್ತಾಗಿದೆ, ನಮಗೊಂದು ನಾಲೆಡ್ಜ್ ಬಂದಿದೆ, ಒಂದೊಂದು ಎಕ್ಸ್ಪೀರಿಯನ್ಸ್ ಥರ ತಗೊಂಡು ಮುಂದುವರಿಸ್ಬೇಕು. ಆಮೇಲೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೋಗಬೇಕು ಅಥವಾ ಯಾರ ಬೇರೆ ಜಾಬ್ ಏನೋ ಆಪರ್ಚುನಿಟೀಸ್ ಇದೆ ನೋಡ್ಕೋಬೋದು. ಅಷ್ಟು ಸೀರಿಯಸ್ ಆಗಿ ತಗೊಂಡು ಎಕ್ಸಾಮನ್ನು ಎಕ್ಸಾಮನ್ನು ಥರ ನೋಡ್ಕೋಬೇಕು. It is only one part of our life, ಒಂದು ಭಾಗ ಮಾತ್ರ. ಸೊ ಅದಕ್ಕಷ್ಟು ಸೀರಿಯಸ್ ಆಗಿ ತಗೋಬಾರ್ದು. ಅಫ್ಕೋರ್ಸ್ ಪ್ರಿಪ್ರೇಷನ್ ಟೈಮಲ್ಲಿ ಸೀರಿಯಸ್ ಆಗಿ ತಗೋಬೇಕು, ಬಟ್ ರಿಸಲ್ಟ್ ಬಗ್ಗೆ ಅಷ್ಟು ಇದು ಮಾಡ್ಕೋಬಾರ್ದು. And at the same time I think financial ಇದು ಬಗ್ಗೆ ಕೂಡ ನೋಡ್ಕೋಬೇಕು. ಯಾಕೆಂದರೆ ಬ್ಯಾಕಪ್ ಪ್ಲ್ಯಾನ್ ಇಟ್ಕೋಬೇಕು.
ಬ್ಯಾಕಪ್ ಪ್ಲಾನ್ ಇಟ್ಕೊಂಡಿರ್ಬೇಕು.
ಯಾಕೆಂದರೆ 3 years 4 years ನಾವು ಪ್ರಿಪೇರ್ ಮಾಡಿದ ನಂತರ ನಮಗೆ ಅದೇನು ಬಂದಿಲ್ಲ ಅಂದರೆ, ಸಿವಿಲ್ ಸರ್ವಿಸ್ ಆಗಲಿಲ್ಲ ಅಂದರೆ ಏನಾದರೂ ಬೇರೆ ಪ್ಲ್ಯಾನ್ ಇಟ್ಕೋಬೇಕು, ಬೇರೆ ಜಾಬು ಏನಾದ್ರು ಅವರ್ ಸ್ಕಿಲ್ ಪ್ರಕಾರ ಏನಾದರೂ ಇದು ಮಾಡ್ಕೋಬೋದು.
ಓಕೆ. ನಾವು ಈಗ IASಗಳನ್ನು, IPSಗಳನ್ನು ನೋಡಿದಾಗ, ಅವ್ರು ಮಾತಾಡೋ ಆ ಕಾನ್ಫಿಡೆನ್ಸ್ ನೋಡಿದಾಗ, ಅವ್ರ ಕಣ್ಣುಗಳನ್ನು ನೋಡಿದಾಗ, ಬೇರೆಲ್ಲರ ಥರ ಅವರು ಮನುಷ್ಯರೇ ಆದರೂ ಕೂಡ ಅದೊಂದು ಬೇರೆದೇ ಲೆವೆಲ್ನ, ಬೇರೆದೇ ಲೀಗ್ನಲ್ಲಿದ್ದಾರೆ ಅಂತ ಅನಿಸುತ್ತೆ ಎಷ್ಟೋ ಸಲ. ಆ ಕಾನ್ಫಿಡೆನ್ಸ್ ಆಗಿರ್ಬೋದು, ಆ ಕ್ಲಾರಿಟಿ ಆಗಿರ್ಬೋದು, ಆ ಸಮಾಧಾನದ ವರ್ತನೆ ಆಗಿರ್ಬೋದು, ಇದು ಹೇಗೆ ಆ ಹುದ್ದೆಗೆ ಬಂದಮೇಲೆ ಅದೆಲ್ಲ ರೂಪುಗೊಳ್ಳುತ್ತಾ ಅಥವಾ ತರಬೇತಿಯಲ್ಲಿ ರೂಪುಗೊಳ್ಳುತ್ತಾ?
Making of an officer, IAS or IPS. ಈಗ ನಿಮ್ಮದು IPS, ಆ ಪ್ರಾಸೆಸ್ ಹೇಗಿರುತ್ತೆ, ಟ್ರೈನಿಂಗ್ ಹೇಗಿರುತ್ತೆ?
ಸೊ ನಮಗೆ ಮೇಯ್ನಾಗಿ ಎಕ್ಸಾಮ್ ಆದ ನಂತರ, ಇಂಟರ್ವ್ಯೂ ಎಲ್ಲ ರ್ಯಾಂಕ್ ಆದ ನಂತರ ನಮಗೆ ರ್ಯಾಂಕ್ಸ್ ಸರ್ವಿಸ್ ಅಲಾಟ್ ಆಗುತ್ತೆ. ಸರ್ವಿಸ್ ಅಲ್ಲಿಂದ ಅದಾದ ನಂತರ ಫೌಂಡೇಶನ್ ಕೋರ್ಸ್ ಅಂತ ಇರ್ತದೆ. ಫೌಂಡೇಶನ್ ಕೋರ್ಸ್ ಮಸೂರಿಯಲ್ಲಿ ಅಥವಾ ಬೇರೆ ಬೇರೆ ಪ್ರದೇಶಗಳಲ್ಲಿ ಫೌಂಡೇಶನ್ ಕೋರ್ಸ್. ಅದಾದ ನಂತರ ಮೇನ್ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಜನರಲ್ ಆಗಿ ಡಿಸೆಂಬರೆಲ್ಲ ಸ್ಟಾರ್ಟ್ ಆಗುತ್ತೆ. ಅದು NPA ಅಂತ, National Police Academy, Sardar Vallabhbhai Patel National Police Academy ಹೈದರಾಬಾದಲ್ಲಿ.
Hyderabad ಅಲ್ಲ? ಹಾಂ.
ಸೊ ಡಿಸೆಂಬರಿಂದ almost 1 year, 1.5 year ಇರ್ತದೆ. ಟ್ರೈನಿಂಗ್ ತುಂಬ ಚೆನ್ನಾಗಿರ್ತದೆ. Training, especially IPS training ಅಂತೂ ಫಿಸಿಕಲ್ ಆಗಿ, ಮೆಂಟಲ್ ಆಗಿ, ಯಾಕೆಂದರೆ ಇರುವ ಸರ್ವೀಸಸಲ್ಲಿ ಕೂಡ IPS, it is very strenuous service. ಭಾಳ ಕೆಲಸ ಇರುವಂಥ, ಭಾಳಷ್ಟು ಕೆಲಸ ಇರುವಂಥ ಸರ್ವಿಸ್.
ಹೌದೌದು ಹೌದು. ಹಗಲು ರಾತ್ರಿ ಅಪ್ ಇರ್ಬೇಕಾಗತ್ತೆ, ಯಾವಾಗ ಬೇಕಾದ್ರೂ ಕಾಲ್ ರಿಸೀವ್ ಮಾಡ್ಬೇಕಾಗತ್ತೆ.
ಹೌದು ಹೌದು ಹೌದು. ಸೊ ಡಿಸಿಪ್ಲಿನ್ ಇರುವಂಥ ಒಂದು ಸಂಸ್ಥೆ Police ಅನ್ನೋದು. ಸೊ ಇದಕ್ಕೆ ಕರೆಕ್ಟಾಗಿ ಎಲ್ಲ ಎಲಿಮೆಂಟ್ಸ್, ಒಬ್ಬ ನಾರ್ಮಲ್ UPSC ಬರೆದು ಒಬ್ಬನ ಹುಡುಗನು ಆಫೀಸರ್ಗೆ ಟ್ರಾನ್ಸ್ಫಾರ್ಮ್ ಹೇಗೆ ಮಾಡಬೇಕು ಅಂತ ಈ ಟ್ರೈನಿಂಗಲ್ಲಿ ತುಂಬ ಚೆನ್ನಾಗಿ ಅವರು ಡಿಸೈನ್ ಮಾಡಿದ್ದಾರೆ. ಸೊ ಅದನ್ನು ಹೇಳಬೇಕಂದ್ರೆ ಅದೇ ಹೇಳಿದ, ಫಿಸಿಕಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಫಿಸಿಕಲ್ ಸ್ಟ್ರೈನ್, ನೀವು ಫಿಸಿಕಲ್ ಸ್ಟ್ರೈನ್ ಹೇಗೆ ನೀವು ಬೇರ್ ಮಾಡೋಕ್ಕಾಗತ್ತೆ, ರನ್ನಿಂಗ್ ಇರ್ತದೆ. ಬೆಳಿಗ್ಗೆ 5 o'clock every day, ಬೆಳಿಗ್ಗೆ 5 o'clock PT, drill, activities, sports ಎಲ್ಲ. ಫಿಸಿಕಲ್ ಆಗಿ ಫಸ್ಟ್ ಸ್ಟ್ರಾಂಗ್ ಅಂತ ಹೇಳ್ತಾರಲ್ಲ, ಫಿಸಿಕಲ್ ಆಗಿ ಫಸ್ಟ್ ಸ್ಟ್ರಾಂಗ್ ಇದ್ದರೆ ಆಮೇಲೆ ಮೆಂಟಲ್ ಆಗಿ automatically strong. Next mental stress, mental strain, ನಾವು ಒತ್ತಡದಲ್ಲಿ ಹೇಗೆ ನಾವು ಕೆಲಸ ಮಾಡ್ತೀವಿ, ಹೇಗೆ ಹ್ಯಾಂಡಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಸ್ವಲ್ಪ ಇದು ಮಾಡ್ತಾರೆ. ಸೊ ಇದು ಜೊತೆಗೆ ನಮ್ಮ ಪರ್ಸನಲ್ ಲೈಫು ಅಥವಾ ಬೇರೆ ಹಾಬೀಸು ಹೇಗೆ ನಾವು ಹ್ಯಾಂಡಲ್ ಮಾಡಬೇಕಾಗ್ತದೆ, ಹ್ಯಾಂಡಲ್ ಮಾಡಬೇಕು, ಇದೆಲ್ಲದ ಬಗ್ಗೆ ಒಂದು ಒಳ್ಳೆ ಟ್ರೈನಿಂಗ್ ಪ್ರೋಗ್ರಾಮ್ ಇದೆ. ಅದರಿಂದ ಭಾಳಷ್ಟು ಚೇಂಜ್ ಆಗುತ್ತೆ. ಬಟ್ ಅದರ ಜೊತೆಗೆ I think by experience ಬರ್ತಿದ್ದಾಗ ಆಬ್ವಿಯಸ್ಲಾಗಿ ಜನರಲ್ಲಿ ಆ ಮೆಚ್ಯೂರಿಟಿ ಜಾಸ್ತಿ ಆಗ್ತಾ ಹೋಗ್ತದೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಮೈನ್ ಕಾಂಟ್ರಿಬ್ಯೂಟರು ನಮಗೆ ಟ್ರೈನಿಂಗ್, ಪ್ಲಸ್ ನಮಗೆ ಪ್ರೊಬೇಷನರಿ ಪೀರಿಯಡ್ ಅಂತ ಇರ್ತದೆ, ಅದರಲ್ಲಿ ಕೂಡ ಭಾಳಷ್ಟು ಕಲ್ತಿರ್ತೀವಿ. ಸೊ ಹೇಳಿದಾಗೆ it is not an end again. ನಮ್ದು ಏನಂದರೆ ಇಂಟರ್ವ್ಯೂ ಆಗಿದೆ ಅಥವಾ ಟ್ರೈನಿಂಗ್ ಆಗಿದೆ ಅಥವಾ ಬೇರೆದಾಗಿದೆ, ಅಲ್ಲಿಗೆ ಅಂತ್ಯ ಅಲ್ಲ. ಇದು ಕಂಟಿನ್ಯೂಯಸ್ ಲರ್ನಿಂಗ್ ಪ್ರಾಸೆಸ್. ನಾವು ಪ್ರತಿ ಸ್ಟೇಜಲ್ಲಿ ನಮ್ಗೆ ಏನೋ ಹೊಸದು ನಮಗೆ ಸಿಗೇ ಸಿಗ್ತಾ ಇರ್ತದೆ ಸಮಾಜದಲ್ಲಿ. ಸೊ ಅದರಿಂದ ನಮಗೆ ಕೂಡ ಏನಂದರೆ ಸ್ವಲ್ಪ ನಾವು ಯೋಚನೆ ಮಾಡ್ತೀವಿ, ಹೇಗೆ ನಾವು ರಿಯಾಕ್ಟ್ ಮಾಡಬೇಕು ಅನ್ನೋದೊಂದು ಮೆಂಟಲ್ ಮೆಚ್ಯೂರಿಟಿ ನಮಗೆ ಬರ್ತಾ ಇರ್ತದೆ.
ಓಕೆ, ಅಲ್ಲಿ ಇಂಟರ್ವ್ಯೂ ಬಗ್ಗೆ ಆವಾಗಲೇ ಕೇಳಬೇಕಾಗಿತ್ತು, ಬಟ್ ಈಗ ನಿಮ್ಮ ಪಾಯಿಂಟ್ಸಲ್ಲಿ ಅದು ಬಂತು, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ. ಬಹುಶಃ ಆ ಮೆಚುರಿಟಿ, ಆ ಕ್ಲಾರಿಟಿ ಅದೆಲ್ಲ ಇಂಟರ್ವ್ಯೂಲ್ಲಿ ನೋಡ್ಬಿಡ್ತಾರಂತ ಕಾಣುತ್ತೆ ಇಂಟರ್ವ್ಯೂ ಮಾಡೋರು. ಇವ್ರ ಹತ್ರ ಇದೆಯಾ, ಫಿಟ್ ಆಗ್ತಾರಾ ಅಂತ. ಹೇಗಿರುತ್ತೆ ಆ ಇಂಟರ್ವ್ಯೂ, ಹೇಗಿರುತ್ತೆ, ಎಷ್ಟು ಜನ ಕುತ್ಕೊಂಡು ಇಂಟರ್ವ್ಯೂ ಮಾಡ್ತಾರೆ, ಒಂದಷ್ಟು ಉದಾಹರಣೆಗೆ ನೀವು ಫೇಸ್ ಮಾಡಿದಂಥ ಪ್ರಶ್ನೆಗಳು ಯಾವ್ಯಾವುದು ಅಂತ.
ನಾವು ಆಲ್ಮೋಸ್ಟ್ 5 to 6 members ಇರ್ತಾರೆ ಒಂದು ಬೋರ್ಡ್ ಅಂತಾರೆ.
ಹ್ಮ್ ಹ್ಮ್
ಒಂದು 11, 10ರಿಂದ 11 ಬೋರ್ಡ್ಸ್ ಇರ್ತವೆ. ಯಾವ ಬೋರ್ಡ್ ಬರ್ತದೆ ನಿಮ್ಗೆ ಗೊತ್ತಿಲ್ಲ, ಅಲ್ಲಿ ಚೀಟಿ ಮಾಡಿಕೊಂಡು ಹೇಳ್ತಾರೆ. ಜಸ್ಟ್ ನಾವು ಬೋರ್ಡ್ ಮುಂದೆ ಇಂಟರ್ವ್ಯೂಗೆ ಇದು ಮಾಡಬೇಕು. ಆ್ಯಕ್ಚುಲಿ ಆ ಸ್ಟೇಜಲ್ಲಿ ಮೆಚೂರ್ಡ್ ಅಂದರೆ ನಾನು ಪರ್ಸ್ನಲ್ ಆಗಿ ಅಷ್ಟು ಮೆಚೂರ್ಡ್ ಇರಲಿಲ್ಲ ಅನಿಸ್ತದೆ.
ಓಕೆ.
ಯಾಕೆಂದರೆ ಅದೊಂದು ಆ್ಯಕ್ಚುಲಿ ಎಲ್ಲರಿಗೆ ಭಯ ಆಗುತ್ತೆ ನಮಗೆ, ಫಸ್ಟ್ ಟೈಮ್ ಒಂದು ಬೋರ್ಡ್ ಇಷ್ಟು ಕಷ್ಟಪಟ್ಟು ಪ್ರಿಪರೇಷನ್ ಮಾಡಿದ್ದೀವಿ, ಲಾಸ್ಟಿಗೆ ಬೋರ್ಡ್ ಮುಂದೆ ಏನು ಆನ್ಸರ್ ಕೊಡಬೇಕು ಅಂತ. ಬಟ್ ನನಗೂ ಸ್ವಲ್ಪ ಟ್ರಿಕ್ಕಿ ಕ್ವಶನ್ಸ್ ಅಂದರೆ ಎಸ್ಪೆಷಲಿ ಆವಾಗ ತೆಲಂಗಾಣ ರಾಜ್ಯ ಸಪ್ರೇಟ್ ಆಗ್ತಿತ್ತು, ಅಂದರೆ ಆ ಪ್ರಪೋಸಲ್ ಬಂದಿತ್ತು, ಅದು ಬಗ್ಗೆ ನನಗೆ ಜಾಸ್ತಿ ಇದು ಮಾಡಿದರು.
ಹ್ಮ್
ಮತ್ತು ನಮ್ಮ ಊರು ಸ್ವಲ್ಪ ನಕ್ಸಲಿಸಮ್ ಎಫೆಕ್ಟೆಡ್ ಊರು ಇರುವುದರಿಂದ ವರಂಗಲ್ ಹತ್ತಿರ, ಸೊ ನಕ್ಸಲಿಸಮ್ ಬಗ್ಗೆ ಸ್ವಲ್ಪ ಹೇಳಿದರು, ಸ್ವಲ್ಪ ಟ್ರಿಕ್ ಕ್ವೆಶನ್ಸ್ ಕೇಳಿದರು ಅದರಲ್ಲಿ.
ಹ್ಮ್ ಹ್ಮ್
ಸೊ ತಿರುಪತಿ ಟು ಪಶುಪತಿ ಅಂದರೆ ಏನು ಅಂತ ಕೇಳಿದರು. ನಾನು ಫಸ್ಟ್ ಸ್ಟ್ರೈಕ್ ಆಗಲಿಲ್ಲ, ತಿರುಪತಿ ಇಲ್ಲಿದೆ, ಪಶುಪತಿ ನೇಪಾಳಲ್ಲಿದೆ ಏನು ಅಂತ. ಲೇಟರ್ ಅವರೇ ಪಾಪ ಹೆಲ್ಪ್ ಮಾಡ್ತಾರೆ ಅವರು.
ರೆಡ್ ಬೆಲ್ಟಾ?
ಅದು basically red corridor, so Naxal corridor ಪಾಪ.
ಹಾಂ. ಹ್ಮ್
ಬಟ್ ಬೋರ್ಡ್ನವರು ಕೂಡ ಏನಂದರೆ ಅವರು ಒತ್ತಡಿ ಮಾಡಬೇಕಂತ ನೋಡ್ತಾರೆ, ಆದರೆ ಅವರು ಕೂಡ ಸಹಾಯ ಮಾಡ್ತಾರೆ ಭಾಳಷ್ಟು ಪ್ರಶ್ನೆಗಳಲ್ಲಿ.
ಹ್ಮ್
They basically want you to analyse. ಆ ಟೈಮಲ್ಲಿ ನೀವು ಒತ್ತಡದಲ್ಲಿ ಹೇಗೆ ಅನಲೈಸ್ ಮಾಡ್ತಾ ಇದ್ರು ಒಂದು ಸಿಚುವೇಶನನ್ನು, ಒಂದು ಹೊಸ ವಿಷಯ ನಮಗೆ ಬಂದಾಗ ನಾವು ಹೇಗೆ ಯೋಚನೆ ಮಾಡ್ತಾ ಇದೀವಿ ಅಥವಾ ನಮಗೆ ಕಂಪ್ಲೀಟ್ ಆಗಿ ಮೈಂಡ್ ಬ್ಲ್ಯಾಂಕ್ ಆಗ್ತಾ ಇದೆ ಅನ್ನೋ ಬಗ್ಗೆ ನೋಡ್ತಾರೆ, Help ಮಾಡ್ತಾರೆ.
They'll help. Okay.
ಅದೆಲ್ಲ ಒಂಥರ ನಾವು ಮಾಕ್ ಇಂಟರ್ವ್ಯೂಸ್ ಕೂಡ ಅಟೆಂಡ್ ಮಾಡ್ತಾ ಇರ್ತೀವಿ ಭಾಳಷ್ಟು, ಅದರಲ್ಲಿ ನಮಗೆ ಗೊತ್ತಾಗತ್ತೆ ಏನು ಮಾತಾಡಬೇಕು.
ಹ್ಮ್
ಮೇಯ್ನ್ ಆಗಿ ಕೆಲವು ಕೋರ್ ಪಾಯಿಂಟ್ಸ್ ನೋಡ್ತಾರೆ ಅನ್ನಿಸ್ತದೆ ನನಗೆ.
ಹ್ಮ್
ಫಾರ್ ಎಕ್ಸಾಂಪಲ್, ಸುಳ್ಳು ಹೇಳಬಾರ್ದು, ಅದು ಮೇಯ್ನ್ ಇಂಟಿಗ್ರಿಟಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಿಮಗೆ ಜಸ್ಟ್ ಬ್ಲಫ್ ಮಾಡಬಾರ್ದು ಯಾರ ಮುಂದೆ.
ಹ್ಮ್ ಹ್ಮ್
ಸೊ ಅದು ಭಾಳ ಸೀರಿಯಸ್ ಆಗಿ ತಗೊಳ್ತಾರೆ ಅವರು.
ಅದು ಇಂಪಾರ್ಟೆಂಟ್ ಆ್ಯಕ್ಚುಲಿ, ಯಾಕಂದ್ರೆ
ನಿಮಗೆ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಹೇಳೋದು ಅಷ್ಟೇ. ಹಾಗೆ ಗೊತ್ತಿಲ್ಲ ಸರ್ ಅಂದರೆ ಗೊತ್ತಿಲ್ಲ.
ಈಗ ಪೊಲಿಟಿಷಿಯನ್ ಆದರೆ ಅವ್ರು 5 ವರ್ಷ ಆದಮೇಲೆ ಜನ ಅವರನ್ನು ತೆಗಿತಾರೆ ಬೇಡ ಅಂದರೆ. ಬಟ್ ಇಲ್ಲಿ ನಾವು ಒಬ್ಬ ಪರ್ಮನೆಂಟ್ ಪವರ್ಫುಲ್ ವ್ಯಕ್ತಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. We are empowering a person as an officer here. So ಹಾಗಾಗಿ ಇಂಟಿಗ್ರಿಟಿಗೆ ತುಂಬ ಮಹತ್ವ ಕೊಡ್ತಾರೆ ಅನ್ಸುತ್ತೆ.
ಇಂಟಿಗ್ರಿಟಿ ತುಂಬ ಮಹತ್ವ ಕೊಡ್ತಾರೆ. ಆ್ಯಂಡ್ ಮೇಯ್ನಾಗಿ ಎಲ್ಲಿ ಕೂಡ, I mean even ನಮ್ಮ ವೃತ್ತಿ ಜೀವನದಲ್ಲಿ ಕೂಡ ನಮಗೆ ಏನಾದರೂ ವಿಷಯ ಬಗ್ಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳೋದು ಬೆಟರ್.
ಓಕೆ.
ನಾವು ಮತ್ತೆ ನಾನು ನೋಡಿಕೊಂಡು ನಾನು ಹೇಳ್ತೀನಿ ಅನ್ನೋದು ಯಾವುದೋ ಒಂದು ವಿಷಯ ಹೇಳೋದಕ್ಕಿಂತ ಗೊತ್ತಿಲ್ಲದ ವಿಷಯ ಬಗ್ಗೆ ನಾವು ನೋಡ್ತೀನಿ, ವೆರಿಫೈ ಮಾಡ್ಕೊಂಡು ನಾನು ಹೇಳ್ತೀನಿ ಅನ್ನೋದು ಉತ್ತಮ. ಸೊ ಆವು ನೋಡ್ತಾರೆ ಕರಪ್ಷನ್ ಬಗ್ಗೆ, ಹೆಣ್ಮಕ್ಕಳ ವಿಚಾರ ಬಗ್ಗೆ, ಅಥವಾ ಬಲಹೀನ ವರ್ಗಗಳ ಬಗ್ಗೆ, ಸೊ ನಮ್ಮ ಅಪ್ರೋಚ್ ಏನು, ನಮ್ಮ ಏನಿದೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಿನ್ಸಿಪಲ್, ರಾಜ್ಯಾಂಗ ಪ್ರಿನ್ಸಿಪಲ್ಸ್ ಪ್ರಕಾರ ನಾವು ಮಾತಾಡ್ತಾ ಇದ್ದೀವ ಅಥವಾ ನಮ್ಮ ವೈಯಕ್ತಿಕ ಇವು ಅದ್ರ ಮೇಲೆ ಮಾತಾಡ್ತಾ ಇದ್ದೀವ ಅಂತ ಒಂದು ಅನಲೈಸ್ ಮಾಡ್ತಾರೆ.
ಅನಲೈಸ್ ಮಾಡ್ತಾರೆ. ಓಕೆ.
ಸೊ ಕೋರ್ ವ್ಯಾಲ್ಯೂಸ್ ನನ್ನ ಪ್ರಕಾರ ವೆರಿ ಇಂಪಾರ್ಟೆಂಟ್. ರಾದರ್ ದನ್ ನೀವು ಎಷ್ಟು ಮಾತಾಡ್ತೀರಿ, ಎಷ್ಟು ಧಾರಾಳವಾಗಿ ಮಾತಾಡ್ತಾರೆ ಇಂಗ್ಲೀಷು ಅಥವಾ ಎಷ್ಟು ಇದು ಮಾತಾಡೋದಕ್ಕಿಂತ ನಿಮ್ಮ ಇಂಟರ್ನಲ್ ಆಗಿ ನಿಮ್ಮ ವ್ಯಾಲ್ಯೂಸ್ ಏನು, ನಿಮ್ಮ ಅಪ್ರೋಚ್ ಏನು, ಹಂಬಲ್ ಆಗಿ ಇಲ್ಲ ನನಗೆ ಗೊತ್ತಿಲ್ಲ ಅಥವಾ ನಾನು ಟ್ರೈ ಮಾಡ್ತೀನಿ ಅಂತ ನೀವು ಟ್ರೈ ಮಾಡಿದ್ರೆ I think ಅವ್ರ ಎಫರ್ಟ್ ಅಪ್ರಿಷಿಯೇಟ್ ಮಾಡ್ತಾರೆ. I think UPSC, it is more systematic, it is a constitutional body, center ಲೆವೆಲಲ್ಲಿ ಸಣ್ಣ ಕೆಲಸ ಇರ್ಬೋದು, ಬಟ್ ಜನಗಳಿಗೋಸ್ಕರ ಮಾಡ್ತಾ ಇದೀವಿ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಪಬ್ಲಿಕ್ ಆಸ್ಪಿರೇಷನ್ಸ್, ಪಬ್ಲಿಕ್ಕೋಸ್ಕರ ಕೆಲಸ ಮಾಡಬೇಕು. ನಮ್ಮ ಎಂಟೈರ್ ಪವರ್ ಇಷ್ಟು ಈ ಕಾನೂನಿಂದನೇ ಬರುತ್ತೆ. ಈ ಥರ ಪ್ರೆಷರ್ ಗ್ರೂಪ್ಸ್ ಭಾಳ ಇದೆ ನಮಗೆ. ಯಾಕೆಂದರೆ ಯಾವುದು ಪ್ರೆಷರ್ ಇರಲಿಲ್ಲ ಅಥವಾ ಯಾರೂ ನಮಗೆ ಏನು ಹೇಳ್ತಿಲ್ಲ ಅಂದರೆ ನಮಗೆ ಅಕೌಂಟಬಿಲಿಟಿ ಇಲ್ಲ.